ನಾನಿವತ್ತು ಹೊನ್ನಾವರದಲ್ಲಿ ಇದ್ದೀನಿ. ಇಲ್ಲಿ ನಿಮಗೆ ಎರಡು ಸ್ಪೆಷಲ್ ಜಾಗವನ್ನ ತೋರಿಸ್ತೀನಿ. ಒಂದು ಹೊನ್ನಾವರದಲ್ಲಿ ಪಾಪ್ಯುಲರ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಅದೇನಂದ್ರೆ ಹೊನ್ನಾವರದ ಬಸ್ ಸ್ಟ್ಯಾಂಡಿಂದ ಕೇವಲ ನಾಲ್ಕು ಕಿಲೋಮೀಟರ್ ದೂರದಲ್ಲಿರೋ Hanging bridge. ಇನ್ನೊಂದು ಪಾಪ್ಯುಲರ್ ಪ್ಲೇಸ್ ಅಲ್ಲ, ಬಟ್ ಆದ್ರೂ ಸ್ಪೆಷಲ್ ಪ್ಲೇಸ್. ಅದ್ರ ಬಗ್ಗೆ ನಿಮಗೆ ಆಮೇಲೆ ಹೇಳ್ತೀನಿ. ಮೊದಲು ಈ Hanging bridge ಬಗ್ಗೆ ಮಾತಾಡ್ತೀನಿ. ಇದ್ರದ್ದು ಇನ್ನೊಂದು ವಿಶೇಷತೆ ಇದೆ, ಅದು ನನಗೆ ಈ ಪ್ಲೇಸ್ಗೆ ಬಂದ್ಮೇಲೆನೆ ಗೊತ್ತಾಗಿದ್ದು. ಅದೇನಪ್ಪ ಅಂದ್ರೆ, ಹ್ಮ್ ಹೇಳಲ್ಲ, ನೀವೇ ನೋಡ್ಕೊಂಡ್ ಬನ್ನಿ ಬೇಗ. ನೋಡಿದ್ರಲ್ಲ, ಎರಡ್ ಸಾವಿರದ ಏಳರಲ್ಲಿ ರಿಲೀಸ್ ಆದ ಕನ್ನಡದ ಹಿಟ್ ಸಿನಿಮಾ ದುನಿಯಾ ಹಾಗೂ ಆ ಚಿತ್ರದ hit song Kariya I love you. ಈ ಹಾಡಿನ ಕೆಲವು ದೃಶ್ಯಗಳನ್ನ ಇಲ್ಲೇ ಶೂಟ್ ಮಾಡಿರೋದು. ಬನ್ನಿ ಈಗ ಆ ಜಾಗಕ್ಕೆ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಹೋಗೋಣ. ಈಗ ನಾವೆಲ್ಲಿದ್ದೀವಿ ಗೊತ್ತಾ? ನೀವೆಲ್ಲ ಕೇಳಿರ್ತೀರ Hanging bridge Hanging bridge ಅಂತ, Honnavara Hnaging bridge ಅಂತ. ಹ್ಯಾಂಗಿಂಗ್ ಬ್ರಿಡ್ಜಲ್ಲೇ ಇದ್ದೀವಿ. ನಾವು ಬರ್ಬೇಕಾದ್ರೆ ಫುಲ್ ಎಕ್ಸ್ಪೆಕ್ಟೇಷನ್ ಇತ್ತು, ಟಿ ವಿಲಿ ಯೂಟ್ಯೂಬಲ್ಲೆಲ್ಲ ನೋಡಿ ಹಂಗಿರುತ್ತೆ ಹಿಂಗಿರುತ್ತೆ ಅಂತ. ಬಟ್ ಆ ಎಕ್ಸ್ಪೆಕ್ಟೇಷನ್ ರೀಚ್ ಆಗಲಿಲ್ಲ. ನೀವು ನೋಡ್ತಿದ್ದೀರಾ ಹೆಂಗಿದೆ ಅಂತ. ನಾರ್ಮಲ್ ಆಗಿದೆ, ಏನಂತ ಇದೇನಿಲ್ಲ, ನಾರ್ಮಲ್ ಆಗಿದೆ. ಬರ್ಬೇಕಾದ್ರೆ ರೋಡಲ್ಲೂ ಇಲ್ಲಿ Hanging bridge ಇರುತ್ತಾ ಅನ್ಕೊಂಬಂದ್ವಿ. ಸಂದಿಲಿ ಸಂದಿಲಿ ಬಂದ್ವಿ. ಇಲ್ಲಿ ನೋಡಿದ್ರೆ ಹಿಂಗಿದೆ. ಅಲ್ಲಿ ಬೋರ್ಡ್ ಹಾಕಿದ್ರು, ಇಲ್ಲಿ ಯಾರು ಫೋಟೋ ತಗೊಳಂಗಿಲ್ಲ, ಮೊಬೈಲ್ ಯೂಸ್ ಮಾಡಂಗಿಲ್ಲ ಅಂತ. ಆ್ಯಕ್ಚುಲಿ ಇದೇನೋ ಡ್ಯಾಮೇಜ್ ಆಗಿದೆಯಂತೆ ಬ್ರಿಡ್ಜು ಸ್ವಲ್ಪ. ಅದಕ್ಕೆ ಮೊದಲೆಲ್ಲ ಇಲ್ಲಿ ಬೈಕ್ ಬೈಕ್ಗಳೆಲ್ಲ ಓಡಾಡ್ತಿತ್ತಂತೆ, ಇವಾಗ ಬೈಕ್ಗಳು ಓಡಾಡೋಕ್ಕೂ ಅವಕಾಶ ಇಲ್ವಂತೆ. ಸೊ ಜಸ್ಟ್ ಒಬ್ರು ಇಬ್ರು ಓಡಾಡ್ಬೋದು ಅಷ್ಟೇ, ಜಾಸ್ತಿ ಜನಕ್ಕೆ ಬಿಡಲ್ವಂತೆ. ಹತ್ತಿಪ್ಪತ್ತು ಜನ ಎಲ್ಲ ಬಂದರೆ ಬಿಡಲ್ವಂತೆ. ಸೊ ನಾನು ಅಲ್ಲಿದ್ದವ್ರನ್ನ ಕೇಳಿ ನಾನು ವಿಡಿಯೋ ಮಾಡ್ಬೋದಾ, ಫೋಟೋ ತಗೋಬೋದಾ ಅಂತ ಕೇಳಿ ಬಂದೆ. ಆ್ಯಕ್ಚುಲಿ ಭಯ ಆಗುತ್ತೆ, ಅಲ್ಲಾಡ್ತಿದೆ ಬ್ರಿಡ್ಜು. ಮೊದಲೇ ಅವರು ಎದುರಿಸ್ಬಿಟ್ರು ಡ್ಯಾಮೇಜ್ ಆಗಿದೆ ಅಂತ. ಸೊ ಭಯ ಆಗ್ತಿದೆ. ಇಷ್ಟೇ Honnavara Hanging bridge. ಮ್ಯಾಪಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ ನೋಡಿ. ಬಟ್ ಇಷ್ಟೇ Hanging bridge. ಚೆನ್ನಾಗಿದೆಯಾ? ನಿಮಗೆ ಹೆಂಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ. ಇಲ್ಲಿ ಡೈರೆಕ್ಟಾಗಿ ನೋಡೋಕ್ಕೆ ಮೊದಲು ಇಲ್ಲೆಲ್ಲ ಹಿಂಗೆ, ಬಟ್ ಫೋಟೋ ತಗೊಳಕ್ಕೆಲ್ಲ ಸೀನರಿ. ಹೌದಾ, ಏನೋ ಶರತ್ಗೆ ಇಷ್ಟ ಆಗಿದೆ. ಓ, ಇಲ್ಲಿದೆ ಸೀನರಿ, ಚೆನ್ನಾಗಿದೆ ನೋಡಿ, ಹಿಂಗಿದೆ. ಸೊ ಆ ಸೈಡ್ ಹೋದ್ರೆ ಇನ್ನೊಂದು ರೋಡ್ ಇದೆ, ಅಲ್ಲೇ ಕನೆಕ್ಟ್ ಆಗುತ್ತೆ. ಈ ಸೈಡ್ ಅಂದರೆ ಇಲ್ಲೊಂದು ರೋಡ್ ಇದೆ, ಕನೆಕ್ಟ್ ಆಗುತ್ತೆ. ಸೊ ಆ ರೋಡಿಂದ ಈ ರೋಡಿಗೆ ಬರ್ಬೇಕಂದ್ರೆ ಈ ಬ್ರಿಡ್ಜ್ ಮೇಲೆ ಹೋಗ್ತಾರೆ ಎಲ್ಲರೂ ಜನ ಅಷ್ಟೇ. ಬೈಕ್ಗಳೆಲ್ಲ ಓಡಾಡ್ತಿದ್ವಂತೆ, ಇವಾಗ ನಿಲ್ಸಿದ್ದಾರೆ. ಅವ್ರು ಬೇರೆ ಡ್ಯಾಮೇಜ್ ಆಗಿದೆ ಇದು, ಏನೋ ಪ್ರಾಬ್ಲಮ್ ಇದೆ ಬ್ರಿಡ್ಜು ಅಂತ ಅಂದರು. ಅದಕ್ಕೆ ಭಯ ಆಗ್ತಿದೆ ನನಗೆ. ಹೆಂಗೋ ಅರ್ಧ ಬಂದ್ಬಿಟ್ಟಿದೀವಿ, ಫುಲ್ ಹೋಗ್ಬಿಟ್ಟು ವಾಪಸ್ ಬರೋಣ. ಹಿಂಗೆ ಆಡ್ತಿದೆ ಬ್ರಿಡ್ಜು. ಮತ್ತೆ ಇಲ್ಲಿಗೆ ನೀವೇನಾದ್ರು ಬಂದರೆ ಇಲ್ಲೇ ನಿಯರ್ ಬೈ ಒಂದು ಎರಡು ಮೂರು ದೇವಸ್ಥಾನಗಳಿದೆ. ಶ್ರೀರಾಮ ತೀರ್ಥ ಅಂತ ಒಂದಿದೆ, ದುರ್ಗಾ ಪರಮೇಶ್ವರಿ ಟೆಂಪಲ್ ಒಂದಿದೆ, ಇನ್ನೊಂದು ಯಾವುದೋ ಟೆಂಪಲ್ ಇದೆ, ನಿಯರ್ ಬೈ ಇದೆ. ಸೊ ಮೂರು ದೇವಸ್ಥಾನಕ್ಕೂ ಹೋಗ್ಬೋದು. ನಾವು ನೆಕ್ಸ್ಟ್ ಹೋಗ್ತೀವಿ, ನೋಡೋಣ, ಅದೊಂದು ವಿಡಿಯೋ ಮಾಡ್ತೀನಿ. ಸೊ ಇನ್ನೊಂದು ಎಂಡಿಗೆ ಬಂದಿದ್ದೀವಿ, ಇನ್ನೊಂದು ರೋಡು, ಮತ್ತೆ ವಾಪಸ್ ಹೋಗೋಣ. ಪರವಾಗಿಲ್ಲ, ಒಂದು ಲೆವೆಲ್ಗಿದೆ. ಏನೇನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಬಂದರೆ ಬೇಜಾರಾಗುತ್ತೆ ಅಂತಾರಲ್ಲ, ಆ ಥರ ಅಷ್ಟೇ. ನಾರ್ಮಲಾಗಿ ಬಂದರೆ ಓಕೆ, ಒಂದು ಹದಿನೈದು ನಿಮಿಷ ಟೈಮ್ ಸ್ಪೆಂಡ್ ಮಾಡ್ಬೋದು. ಈಗ ಇನ್ನೊಂದು ಸ್ಪೆಷಲ್ ಜಾಗ ಅನ್ನಲ್ಲ, ಅದನ್ನ ತೋರಿಸ್ತೀನಿ. ಇದೇ ಅದು ಜ್ಞಾನೇಶ್ವರಿ ದೇವಾಲಯ. ಹ್ಯಾಂಗಿಂಗ್ ಬ್ರಿಡ್ಜ್ಗೆ ಹೋಗುವಾಗ ಒಂದ್ ಕಿಲೋಮೀಟರ್ ಮುಂಚೆನೆ ಹೈವೇ ರೋಡಲ್ಲೇ ಸಿಗುತ್ತೆ ಇದು. ಇಲ್ಲಿ ಮಠ ಕೂಡ ಇದೆ. ಇಲ್ಲಿ ಮೂರ್ ಟೈಮ್ ಊಟ ಕೊಡ್ತಾರೆ. ನೀವು ನೋಡ್ತಿದ್ದೀರಾ ಊಟದ ಟೈಮಿಂಗ್ಸು. ಬೆಳಗ್ಗೆ ತಿಂಡಿ ಎಂಟೂವರೆಯಿಂದ ಒಂಬತ್ತು ಕಾಲ್ವರೆಗೂ ಇರುತ್ತೆ. ಮಧ್ಯಾಹ್ನ ಊಟ ಒಂದು ಕಾಲಿಂದ ಎರಡೂವರೆವರೆಗೂ ಇರುತ್ತೆ. ರಾತ್ರಿ ಊಟ ಒಂಬತ್ತರಿಂದ ಹತ್ತು ಗಂಟೆವರೆಗೂ ಕೊಡ್ತಾರೆ. ನೋಡಿ, ನೀವು ನೋಡ್ತಿದ್ದೀರಲ್ಲ, ಇದೇ ಜ್ಞಾನೇಶ್ವರಿ ದೇವಾಲಯ. ಇಲ್ಲೇ ಪಕ್ಕದಲ್ಲೇ ಊಟದ ಹಾಲ್ ಕೂಡ ಇದೆ. ಬನ್ನಿ ಹೋಗೋಣ. ನಾವು ಇಲ್ಲಿಗೆ ಬೆಳಗ್ಗೆ ತಿಂಡಿಗೆ ಹೋಗಿದ್ವಿ. ನಂಗೆ ಇಲ್ಲಿ ವಾತಾವರಣ ಇಷ್ಟ ಆಯ್ತು. ತುಂಬಾ ನೀಟಾಗಿ ಪ್ರತಿಯೊಂದನ್ನು ಮಾಡ್ತಿದ್ದಾರೆ. ಊಟದ ವ್ಯವಸ್ಥೆ ಎಲ್ಲಾನು ಚೆನ್ನಾಗಿದೆ, ಶುದ್ಧವಾಗಿದೆ ಮತ್ತೆ ಸ್ವಚ್ಛವಾಗಿದೆ. ತಿಂಡಿಗೆ ಉಪ್ಪಿಟ್ಟು ಕೊಟ್ರು, ಆಕ್ಚುಲಿ ತುಂಬಾ ಚೆನ್ನಾಗಿತ್ತು. ಜೊತೆಗೆ ಹಾಲು ಕೂಡ ಇತ್ತು. ನೀವು ಕೂಡ ಹೊನ್ನಾವರ ಸೈಡ್ ಏನಾದ್ರು ಬಂದ್ರೆ ಈ ದೇವಸ್ಥಾನಕ್ಕೆ ಬನ್ನಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ.
ಹಾಗೆ ಇಲ್ಲಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಶ್ರೀರಾಮ ತೀರ್ಥ ಅಂತ. ಅಲ್ಲಿಗೂ ಕೂಡ ನೀವು ಹೋಗೋಕೆ ಪ್ಲಾನ್ ಮಾಡ್ಕೋಬಹುದು. ಇದಿಷ್ಟು ನಾನು ನಿಮ್ಗೆಲ್ಲ ಈ ವಿಡಿಯೋದಲ್ಲಿ ಹೇಳ್ಬೇಕು ಅನ್ಕೊಂಡಿದ್ದು. ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಆ, ಈ ವಿಡಿಯೋಯಿಂದ ನಿಮ್ಗೆಲ್ಲ ಏನಾದ್ರೂ ಉಪಯೋಗ ಆಗಿದ್ರೆ ದಯವಿಟ್ಟು ನನ್ನ ಝೀರೋ ಸಂತು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ತರ ನಾನು ವಿಡಿಯೋ ಮಾಡ್ತಿರ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. Thank you. ಮತ್ತೆ ಸಿಗೋಣ.